ನಾವು ಮೊದಲು ಪ್ರಾಣಿ ತೊಂದರೆ ಕೊಟ್ಟರೆ ಅದು ನಮಗೆ ತೊಂದರೆ ಕೊಡುತ್ತೆ, ಇಲ್ಲಾಂದರೆ ನಮಗೇನು ತೊಂದರೆ ಮಾಡಲ್ಲ. ಅವಾಗೇನು ಸಾಂಬಾರು ಮಸಾಲೆ ಗಿಸಾಲೆ ಏನಿರಲಿಲ್ಲ, ಹುಣಸೆಹಣ್ಣು ಉಪ್ಪು
ಹ್ಞೂ.
ಹ್ಞೂ ಅದರ ಗಿವುಚಿ.
ಅಷ್ಟೇ ಹಿಂಗೆ ಕಲಿಸ್ಬಿಟ್ಟು ಕಿವುಚಿ ಅದನ್ನು.
ಉಪ್ಪು ಹೇಗೆ ಸಿಗ್ತಿತ್ತು ಅವ್ರ ಕಾಡಲ್ಲಿ?
ಉಪ್ಪು ನಮ್ಮಲ್ಲಿ ಕೇರಳಕ್ಕೆ ಹೋಗ್ತಿದ್ರು ಉಪ್ಪಿಗೆ. ನಾವೇನಂದರೆ ಈಗ ಅಗ್ರಿಕಲ್ಚರ್ ಮಾಡ್ಬೇಕಾದ್ರೆ ನಮ್ಗೆ ಮೇನ್ ಕೂರ್ಗು, ಕೂರ್ಗಿಲ್ಲ ಅಂದರೆ ನಾವು ಟ್ರೈಬ್ಸ್ ಯಾರು ಕೂಡ ಇವತ್ತು ತನಕ ಯಾರು ಬದುಕ್ತಾನೆ ಇಲ್ಲ, ಎಲ್ಲ ಸತ್ತೋಗ್ಬಿಡ್ತಿತ್ತು ಅನ್ಸುತ್ತೆ.
ಹ್ಞೂ.
ಯಾಕಂದರೆ ಈಗ ನಾವು ಕುಂತಿರೋಂಥ ಪ್ಲೇಸು ಬೃಹತ್ ಕಾಡು, ಇದೆಲ್ಲ ಫುಲ್ ಫಾರೆಸ್ಟ್ ಏರಿಯಾನೇ. ನಾವು ಚಿಕ್ಕ ಚಿಕ್ಕ ನಮ್ಮ ತಾತ ಎಲ್ಲ ಹೇಳ್ತಿದ್ದೆಲ್ಲ ಕಾಡುಗಳು, ಇದೆಲ್ಲ ಮರನ ಕಡಿದು ಅವರು ಲ್ಯಾಂಡ್ ಮಾಡಿದ್ದು.
ನಮಸ್ತೆ, B Ganapathi ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇಲ್ಲಿವರೆಗೆ ಎಲ್ಲ ರೋಡಲ್ಲಿ ನಾವು ಅಂದ್ಕೊಂಡು ಬಂದದ್ದು, ಮಾತಾಡ್ಕೊಂಡು ಬಂದದ್ದೆಲ್ಲ ಕೇಳಿದಿರಿ. ಈಗ ನಾವು ಒಂದು ನಿಜವಾದ ನಮ್ಮ ವಸ್ತುವನ್ನು ಏನು ಹುಡ್ಕೊಂಬಂದಿದ್ದೇವೆ, ಒಂದು ಟ್ರೈಬಲ್ ಏರಿಯಾದಲ್ಲಿ ಈ ಕಾಡಿನ ಮಧ್ಯೆ ಬದುಕದಂಥ ಒಂದು ಜನಾಂಗ ಇವತ್ತಿನ ಪರಿಸ್ಥಿತಿಯಲ್ಲಿ ಅವರ ಜೀವನ ಹೇಗಿದೆ, ಅವರು ಹೇಗೆ ಬದುಕ್ತಾ ಇದ್ದಾರೆ, ಕಾಡಿನಲ್ಲಿದ್ದಂಥ ಆ ಬದುಕಿನ ನೆನಪುಗಳು ಮತ್ತು ಅದರ ಒಂದು ಕಲ್ಚರ್ ಅಂದರೆ ಆ ಸಂಸ್ಕೃತಿ ಇನ್ನೂ ಅವರೊಟ್ಟಿಗೆ ಉಂಟಾ ಇಲ್ವಾ, ಅಥವಾ ಅದನ್ನು ಬಿಟ್ಟುಕೊಂಡು ಅವರು ಬೇರೆದಾದಂಥ ಬದುಕಿಗೆ ಹೊಂದ್ಕೊಂಡಿದ್ದಾರಾ ಅಥವಾ ಹೊಂದ್ಕೊಳ್ಳಿಕ್ಕೆ ಆಗ್ತಾ ಇಲ್ವಾ, ಇದೆಲ್ಲವನ್ನ ಮಾತಾಡೋಣ ಅಂತ ಇಲ್ಲಿ ಬಂದು ಕೂತಿದ್ದೇವೆ. ಗಿರೀಶನ್ನು ಆಗಲೇ ನಿಮಗೆ ಪರಿಚಯ ಮಾಡಿದೆ. ಗಿರೀಶು ನನ್ನನ್ನು ಇಲ್ಲಿ ಕರ್ಕೊಂಬರ್ಲಿಕ್ಕೆ ಇವರು ಸ್ಫೂರ್ತಿ.
ನಮಸ್ಕಾರ.
ಯಾಕೆಂದರೆ ಇವರು ಮೊದಲು ಇಲ್ಲೇ ಕೆಲಸ ಮಾಡಿದವರು ಈ ಏರಿಯಾದಲ್ಲಿ. ಹಾಗಾಗಿ ಅವರ ಮೂಲಕ ಬಂದಿದ್ದೇನೆ. ಅವರು ಈ ಜನಾಂಗದಲ್ಲಿ ಓದಿ ವಿದ್ಯಾವಂತನಾಗಿ ಇವತ್ತು ಭಾಳ ಜಗತ್ಪ್ರಸಿದ್ಧವಾದಂಥ ಒಂದು ಏನು ಆರೆಂಜ್ ಕೌಂಟಿ ಅಂತ ಇತ್ತು ಅದು ಹಿಂದೆ, ಹಾಂ, ಈಗ ಇವಾಲ್ವ್ ಬ್ಯಾಕ್ ಅಂತಾಗಿದೆ.
ಇವಾಲ್ವ್ ಬ್ಯಾಕ್.
ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಈ ಜನಾಂಗದ ಈ ಜಗತ್ತಿನ ಇವತ್ತಿನ ಆಧುನಿಕ ಪ್ರತಿನಿಧಿ ಲಕ್ಷ್ಮಣು ಅವರನ್ನು ನಮ್ಮ ಗಿರೀಶೇ ಪರಿಚಯ ಮಾಡ್ತಾರೆ. ಹೇಳಿ ಗಿರೀಶ್.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ ಗಣಪತಿಗಳಿಗೆ.
ನಮಸ್ತೆ.
ಲಕ್ಷ್ಮಣ ಅಂತ ಇಲ್ಲಿನ ಪ್ರದೇಶದ ಟ್ರೈಬಲ್ ಹುಡುಗ ಅಂತಲೇ ಹೇಳ್ಬೋದು. ಏನಪ್ಪ ಲಕ್ಷ್ಮಣ, ನಿಮ್ಮ ಟ್ರೈಬಲ್ ಕಮ್ಯುನಿಟಿ ಹೆಸರು?
ಹೌದು ಸರ್, ಜೇನು ಕುರುಬ.
ಹಾಂ,
ಜೇನುಕುರುಬ ಅಂತ. ಸೊ ನಾನಿಲ್ಲಿ 2011ರಲ್ಲಿ ಇವಾಲ್ವ್ ಬ್ಯಾಕ್, ಆಗ ಆರೆಂಜ್ ಕೌಂಟಿ ಅನ್ನೋ ರೆಸಾರ್ಟ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಒಂದಷ್ಟು ರಿಸರ್ಚ್ ಮಾಡ್ತಿದ್ದಾಗ ಇವ್ರ ಕಮ್ಯುನಿಟಿ ಮೇಲೆ, ಈ ಜನಾಂಗದ ಒಂದು ವೈಶಿಷ್ಟ್ಯದ ಮೇಲೆ. ಆಗ ರೆಸಾರ್ಟ್ಗೆ ಇವರ ಒಂದು ಏನು ಕಲೆ ಇತ್ತು, ಈಗ ಟ್ರೈಬಲ್ ಡ್ಯಾನ್ಸ್ ಮಾಡಿಸ್ತೀವಿ ಈಗಲೂ, ಅದನ್ನೆಲ್ಲ ಆಗ ರೆಸಾರ್ಟ್ನಲ್ಲಿ ಭಾಳ ಸೊಗಸಾಗಿ ಇವರನ್ನು ಇನ್ಕಾರ್ಪ್ರೇಟ್ ಮಾಡಿಕೊಂಡು ಇವ್ರ ಕಲ್ಚರ್ನ, ಇವ್ರ ಆರ್ಟನ್ನು, ಇವ್ರು ಮಾಡೋ ಕರಕುಶಲತೆ ಏನಿದೆ ಇವರಲ್ಲಿ ಆ ಒಂದು ಪದಾರ್ಥಗಳನ್ನು ಮಾರೋದಾಗಲಿ ಅದೊಂದು ಸ್ಟೋರ್ ಮಾಡಿಕೊಂಡು, ಸೊ ಕಲೆನೂ ಉಳಿಯುತ್ತೆ, ಇವ್ರಿಗೂ ಒಂದು ಧನ ಸಹಾಯ ಆಗುತ್ತೆ. ಆಮೇಲೆ ಇವ್ರ ಜನಾಂಗದ ಒಂದು ಏನು ಪಾರಂಪರಿಕವಾಗಿ ಬರ್ತಕ್ಕಂಥ ಒಂದು ಸಂಸ್ಕೃತಿ ಏನಿದೆ ಅದನ್ನು ಉಳಿಸೋ ನಿಟ್ಟಿನಲ್ಲಿ ರೆಸಾರ್ಟ್ ಕೂಡ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಕರೀತಾರೆ, CSR ಅಂತ, ಅದನ್ನು ಭಾಳ ಚೆನ್ನಾಗಿ ಮಾಡ್ತಾ ಬಂದಿದ್ದರು. ಆಗ ನನ್ನ ಒಂದು ಏನು ಜಾಬ್ ಡಿಸ್ಕ್ರಿಪ್ಷನ್ ಇತ್ತು, ಇದು ಕೂಡ ಒಂದು ಅಂಶ ಆಗಿತ್ತು ಅದರಲ್ಲಿ. ಹಾಗಾಗಿ ನಾನು ಇವರ ಕಮ್ಯುನಿಟಿ ಒಡನಾಟ ಇಟ್ಕೊಂಡಿದ್ದಾಗ ಭಾಳ ವರ್ಷಗಳಾಗೋಯ್ತು ಈಗ, ನನಗೆ ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ ಯಾರನ್ನು. ಬಟ್ ಇನ್ನೊಬ್ಬರು ಸ್ನೇಹಿತರ ವತಿಯಿಂದ ಇವರ ಕಾಂಟ್ಯಾಕ್ಟ್ ಸಿಕ್ಕಿ, ಲಕ್ಷ್ಮಣ ಅವ್ರ ಕಾಂಟ್ಯಾಕ್ಟ್ ಸಿಕ್ಕಿದೆ. ನಿಮ್ಮ ಮುಖನೂ ನೆನಪಿರಬಹುದು ನನಗೆ, ಯಾಕೆ ಅಂತಂದರೆ ನಾನು ಭಾಳ ಆಗ ಈ ಟ್ರೈಬಲ್ ಸ್ಕೂಲಿಗೆ ಬರ್ತಿದ್ದೆ. ಬಾಲಸುಬ್ರಹ್ಮಣ್ಯಂ ಅಂತ ಅನೇಕ ಸೊಗಸಾದ ಕೆಲಸಗಳು ಮಾಡಿದ್ದಾರೆ ಈ ಏರಿಯಲ್ಲಿ. ಅವರು ಇಲ್ಲೇ ಒಂದು ಹಾಸ್ಪಿಟಲ್ನ ಕಟ್ಟಿದ್ದಾರೆ ಈ ಹಳ್ಳಿಯವ್ರಿಗೆ, tribals ಪೀಪಲ್ಗೆ. ಪ್ಲಸ್ ಆಲ್ಸೋ ಇಲ್ಲೊಂದು ಸ್ಕೂಲು ತೆಗೆದಿದ್ದಾರೆ, ಭಾಳ ಸೊಗಸಾಗಿದೆ ಆ ಟ್ರೈಬಲ್ ಸ್ಕೂಲು. ಇವರೆಲ್ಲ ಟ್ರೈಬಲ್ ಸ್ಕೂಲ್ನಲ್ಲಿ ಓದಿ ವಿದ್ಯಾವಂತರಾಗಿ ಈಗ ಒಳ್ಳೊಳ್ಳೆ ಕಡೆ ಕೆಲಸ ಮಾಡ್ತಿದ್ದಾರೆ. ಈಗ ಎವಾಲ್ವ್ ಬ್ಯಾಕ್ ಅನ್ನೋ ಒಂದು ರೆಸಾರ್ಟಲ್ಲಿ ಇವರು ಆ್ಯಕ್ಟಿವಿಟಿ ಪರ್ಸನಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇವರು ಪರಿಚಯ ಆಯಿತು. ಇವತ್ತು ಇವರ ಪ್ರದೇಶಕ್ಕೆ ಬಂದು ನಮ್ಮ ಗಣಪತಿ ಸರ್ ಈ ಯೂಟ್ಯೂಬ್ ಚಾನಲ್ ಏನಿದೆ ಅದಕ್ಕೆ ಇವರನ್ನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಒಂದು ನಿಮಿತ್ತವಾದಂಥ ಒಂದು ಚಿಕ್ಕ ಕೆಲಸ ಅಷ್ಟೇ ಇದು. ಸೊ ಈಗ ಇವರಿಗೆ ನಮ್ಮ ಲಕ್ಷ್ಮಣ ಅವರು ಎಲ್ಲ ಮಾಹಿತಿಗಳನ್ನು ಕೊಡ್ತಾ ಹೋಗ್ತಾರೆ. ಏನಾದರೂ ಇದ್ದರೆ ನಾನು ಮಧ್ಯದಲ್ಲಿ ಏನಾದರೂ ನನಗೆ ಅನಿಸಿದ್ದೇನಾದರೂ ಕೇಳಬೇಕು ಅಂದರೆ ನಾನು ನಿಮ್ಮನ್ನು ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ.
ಲಕ್ಷ್ಮಣ್, ಈಗ ನಿಮ್ಮ ಸಣ್ಣ ಒಂದು ಪರಿಚಯ ಮಾಡಿಕೊಡಿ.
ಖಂಡಿತ ಸರ್.
ಯಾಕಂದರೆ ಜೇನು ಕುರುಬ ಸಮಾಜದಿಂದ ಬಂದು ಒಂದು ವಿದ್ಯಾವಂತರಾಗಿ ಇವತ್ತೊಂದು ಭಾಳ ಒಂದು the best resort ಅನ್ನುವಂಥ ಒಂದು ರೆಸಾರ್ಟಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದೇ ನಿಮ್ಮ ಒಂದು ಪರಿವರ್ತನಾಶೀಲತೆಯ ಅಥವಾ ನಿಮ್ಮ ಒಂದು ಬದಲಾವಣೆಯ ಒಂದು ಹೆಜ್ಜೆ ಅಂತ ನಾನು ಭಾವಿಸ್ತೇನೆ.
ಹ್ಞೂ ಹ್ಞೂ ಒಂದು ಹೆಮ್ಮೆ. ಹೌದು ಸರ್.
ಹೇಳಿ ನಿಮ್ಮ ಮನೆತನ, ನಿಮ್ಮ ಹಿನ್ನೆಲೆ.
ಈಗ ನಮ್ಮದು ಮೇನಾಗಿ ಜೇನು ಕುರುಬ ಅಂತಂದರೆ ನಾವೊಂದು ಮೇನ್ ಕಲ್ಚರ್ ನಮ್ಮದು ಹನಿ ಕಲೆಕ್ಟ್ ಮಾಡೋದು.
ಹಾಂ ಹಾಂ
ಫಾರೆಸ್ಟ್ ಒಳಗಡೆ ಹೋಗಿ ಮೊದಲೆಲ್ಲ ರಿಲೊಕೇಶನ್ಗಿಂತ ಮೊದಲೇ ನಾವು ಫಾರೆಸ್ಟ್ ಡೀಪ್ ಫಾರೆಸ್ಟಲ್ಲಿದ್ದು, ಅಲ್ಲಿ ಗುಂಡ್ರೆ ರೇಂಜ್ ಅಂತ ಒಂದಿದೆ ಎನ್ ಬೇಗೂರಲ್ಲಿ.
ಹ್ಞೂ ಹ್ಞೂ
ಅದರೊಳಗಡೆ ಇದ್ದು ನಾವು ಮೇನಾಗಿ ನಮ್ಮ ತಾತ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಜೇನನ್ನ ಕಲೆಕ್ಟ್ ಮಾಡಿ ನಮ್ಮ ಜೀವನನ ಸಾಕ್ತಾಯಿದ್ರು.
ಈಗ ಅಲ್ಲಿ ಏನೂ ಇಲ್ಲ.
ಬಟ್ ಇವಾಗ ನಮ್ಮ ರಿಲೊಕೇಟ್ ಆಗಿ ನಾವು ಇವಾಗ ಎಡ್ಜ್ ಆಫ್ the Bandipur ಸೈಡಲ್ಲಿ ಇವಾಗ ನಾವು ಸ್ಟೇ ಆಗಿದ್ದೀವಿ.
ಯಾವಾಗ ಈ ರೀಲೊಕೇಶನ್ ಆಯಿತು?
ಈ 1974 ಮತ್ತು 1975 ಫಾರೆಸ್ಟ್ ಟೈಗರ್ ರಿಸರ್ವ್ ಆಯ್ತಲ್ಲ, ಟೈಗರ್ ರಿಸರ್ವ್ ಆದಮೇಲೆ ನಮ್ಮನ್ನ ರೀಲೊಕೇಶನ್ ಮಾಡಿದ್ರು.
ಫಾರೆಸ್ಟ್ ಆ್ಯಕ್ಟಲ್ಲಿ. ಹಾಂ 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 ಹಾಂ.
ನೀವೆಲ್ಲ ಹುಟ್ಟು ಮೊದಲೇ.
ನಾವು ಹುಟ್ಟೋ ಮೊದಲೇ
ಹಾಂ
ಈಗ ನಿಮ್ಮ ತಂದೆ ಈಗಲೂ ಇದ್ದಾರಲ್ವಾ?
ನಮ್ಮ ತಂದೆ, ನಮ್ಮ ತಾತ ಇದ್ದಾರೆ ಸರ್. ನಮ್ಮ ತಂದೆ ಇಲ್ಲ, ನಮ್ಮ ತಾತ ನಮಗೆ ಎಲ್ಲ ಸ್ಟೋರಿಗಳು ಅಂದರೆ ಇದು ಏನೇನು ನಡೀತೈತೆ ಎಲ್ಲನೂ
ನಿಮ್ಮ ತಾತ ಇದ್ದಾರೆ. ಹಾಂ. ಬಟ್ ಹಾಗಾದರೆ ನಿಮ್ಮ ತಾತ ಆಲ್ಮೋಸ್ಟು ಕಾಡಿನಲ್ಲಿದ್ದವರೆ, ಅವರ ಬಹುತೇಕ ವರ್ಷಗಳನ್ನು ಕಾಡಿನಲ್ಲಿ ಕಳೆದ ಇದ್ದಿದ್ದು.
ಎಲ್ಲ ಫುಲ್ ಅವ್ರ ಲೈಫ್ ಫುಲ್ಲು ಫಾರೆಸ್ಟ್ ಒಳಗಡೆ ಇದ್ದಿದ್ದವರು.
ಹಾಂ ಹಾಂ.
ಇವಾಗ ಜಸ್ಟ್ ಈಗ ಅವರಿಗೆ ಒಂದು 70-75 ವರ್ಷ ಆಗಿದೆ, ತುಂಬ ವಯಸ್ಸಾಗಿದೆ ಅವ್ರಿಗೆ.
ಅವ್ರಿಗೆ ಎಷ್ಟು ವಯಸ್ಸೀಗ? ಹಾಂ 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 ಹಾಂ. ಅವರ ಯಂಗ್ ಡೇಸ್ ಅಂದರೆ ಅವರ ಯೌವನ ಅಲ್ಲಿ ಕಳೆದಿದ್ದಾರೆ ಕಾಡಲ್ಲಿ.
ಅಲ್ಲಿ ಕಳೆದಿದ್ದಾರೆ ಅವರು.
ಹಾಂ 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 ಹಾಂ.
ಮದುವೆ ಆಗಿದ್ದು ಮತ್ತು ಚಿಕ್ಕ ವಯಸ್ಸಿನ ಆಟಗಳು ಎಲ್ಲ ಕೂಡ ಕಾಡೊಳಗಡೆ ಕಳೆದಿದ್ದಾರೆ ಎಲ್ಲ.
ಹ್ಞೂ. ಅವರು ಹೇಳ್ತಿರ್ತಾರೆ ನಿಮ್ಮ ಕತೆ ಹೇಗಿರ್ತಿತ್ತು ಅಂತ.
ಪ್ರತಿದಿನ ರಾತ್ರಿ ನಮಗೆ ಸ್ಟೋರಿ ಹೇಳ್ತಿರ್ತಾರೆ. ಏನಂದರೆ ಅದು ಹೇಗೆ ಅಂದರೆ,
ಅದ್ರ ಚಿತ್ರಣ ನಮಗೊಂದು ಸ್ವಲ್ಪ ಕೊಡಿ ಅಲ್ವಾ ಸರ್?
ನೀವು ನಿಮ್ಮ ನಿಮ್ಮ ನಿಮ್ಮದೇ ದೃಷ್ಟಿಯಲ್ಲಿ, ನಿಮ್ಮದೇ ನೆನಪಿನಲ್ಲಿ ಒಂದಿಷ್ಟು ನಿಮ್ಮ ಕಥೆಗಳನ್ನು ಹೇಳ್ತಾ ಹೋಗಿ ನೋಡಿ.
ಹಾಂ.
ನಮ್ಮ ತಾತ, ನಾವು ಈಗ ನಮ್ಮದು ಡ್ಯೂಟಿ ಎಲ್ಲ ಮುಗಿಸಿ ನಾನು ರಜೆ ದಿನಗಳಲ್ಲಿ ಬರ್ತೀನಲ್ಲ, ಆವಾಗ ನಾವು ಸೇಮ್ ಇದೇ ಥರ ಔಟ್ಸೈಡಲ್ಲಿ ಬೆಂಕಿಯನ್ನು ಹಾಕ್ಕೊಂಡು ಒಂದು ಮ್ಯಾಟನ್ನು ಹಾಕ್ಕೊಂಡು ಮಲಗ್ತೀವಿ.
ಹ್ಞೂ
ಆವಾಗ ನಮ್ಮ ತಾತ ಸ್ಟೋರಿನ ಹೇಳ್ತಾ ಇರ್ತಾರೆ. ಆವಾಗ ಒಂದಿನ ನಾನು ಕೇಳಿದೆ, ಇವಾಗ ಪ್ರಾಣಿಗಳೆಲ್ಲ ಹೊರಗಡೆ ಬರುತ್ತೆ, ಪ್ರಾಬ್ಲಮ್ಸ್ಗಳಾಗುತ್ತೆ ಅಂತ ಹೇಳ್ತಿದ್ರಲ್ಲ, ಕಾಡಿನೊಳಗಡೆ ಇದ್ದಾಗ ಪ್ರಾಬ್ಲಮ್ಸ್ ಆಗ್ತಿತ್ತಾ ಅನ್ನೋದು ಕೇಳಿದೆ ನಾನು. ಆಗ ಅವರು ಹೇಳಿದ್ದು ಒಂದೇ ಮಾತು, ಪ್ರಾಣಿ ನಮಗೆ ತೊಂದರೆ ಕೊಟ್ಟರೆ, ನಾವು ಮೊದಲು ಪ್ರಾಣಿ ತೊಂದರೆ ಕೊಟ್ಟರೆ ಅದು ನಮಗೆ ತೊಂದರೆ ಕೊಡುತ್ತೆ, ಇಲ್ಲಾಂದರೆ ನಮಗೇನು ತೊಂದರೆ ಮಾಡಲ್ಲ. ಆವಾಗ ನಾವು ಕಾಡಿನಲ್ಲಿ ಸ್ವತಂತ್ರವಾಗಿ ಪ್ರಾಣಿಗಳ ಜೊತೆ ಒಡನಾಟದಿಂದ ನಾವು ಕೂಡ ಒಂದು ಪ್ರಾಣಿಯಂತೆ ವರ್ತನೆ ಮಾಡಿಕೊಂಡು ಲೈಫನ್ನ ಎಂಜಾಯ್ ಮಾಡ್ಕೊಂಡು ಬದುಕ್ತಾ ಇದ್ದೆವು, ಯಾವುದೇ ಪ್ರಾಬ್ಲಮ್ಸ್ಗಳಾಗ್ತಿರ್ಲಿಲ್ಲ. ಬಟ್ ಇವಾಗ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ಗಳಾಗ್ತಿದೆ, ವೈಲ್ಡ್ ಲೈಫು ಪ್ರಾಬ್ಲಮ್ಗಳಾಗ್ತಾಯಿದೆ ಅಂತ ನಮಗೆ ಸ್ಟೋರಿ ಸ್ಟಾರ್ಟ್ ಮಾಡಿದ್ರು. ಆವಾಗ ನನಗೆ ಆನೆ ಅಂದರೆ ತುಂಬ ಹುಚ್ಚು, ಯಾಕಂದರೆ ನಾವು ಎಲಿಫೆಂಟ್, ಮಾವುತ ಮತ್ತು ಕಾವಡಿ ಫ್ಯಾಮಿಲಿ ನಮ್ಮದು ಮೇನಾಗಿ. ನಾನು ಕೇಳಿದೆ, ಇವಾಗ ನೀವು ಆನೆಗಳಿದೆಯಲ್ಲ, ಮೊದಲೆಲ್ಲ ಕಾಡಲ್ಲಿ ಒಳಗಡೆ ಆನೆಗಳಿತ್ತಾ ಅಂತ. ಆವಾಗ ಕಾಡಿನೊಳಗಡೆ ಇದಕ್ಕಿಂತ ಹೆಚ್ಚಿನ ಆನೆಗಳಿತ್ತು. ಕಣ್ಣು ಮುಂದೆನೇ ಬಂದು ನಾವು ಇಲ್ಲಿ ಮಲಗಿದ್ರೆ ಆನೆಗಳೆಲ್ಲ ಅಲ್ಲಿ ಮಲಗ್ತಾ ಇತ್ತು, ಅಂದರೆ ಅಲ್ಲೇ ದೊಡ್ಡ ಮರದನ್ನ ಹೊರ್ಕೊಂಡು ನಿಂತ್ಕೊಳ್ತಾ ಇತ್ತು. ಆ ಥರ ಎಲ್ಲ ಅಂದರೆ ಆ ಥರ ಎಲ್ಲ ಆಗ್ತಿತ್ತು, ನಮ್ಗೆ ಏನು ತೊಂದರೆ ಆಗ್ತಿರ್ಲಿಲ್ಲ ಆವಾಗ ಅಂತ ನಮ್ಮ ತಾತ ಹೇಳ್ತಾ ಇತ್ತು. ಆಮೇಲೆ ಹೇಳಿದೆ ನಾನು, ಈಗ ಟೈಗರ್ ಲೆಪರ್ಡ್ ಎಲ್ಲರೂ ಭಯ ಇರುತ್ತಲ್ಲ, ನಾನು ಕೇಳಿದೆ ಟೈಗರು ಲೆಪರ್ಡ್ಸ್ ಏನಾದ್ರು ಪ್ರಾಬ್ಲಮ್ ಮಾಡಿತ್ತಾ ಅಂತ.
ಹ್ಞೂ ಹ್ಞೂ
ಆಗ ತಾತ ಯೋಚನೆ ಮಾಡ್ತೀವಿ ನಾವು. ಆವಾಗ ನಮ್ಮ ತಾತವರೆಲ್ಲ ಹಂಟಿಂಗ್ ಮಾಡ್ತಾಯಿದ್ರು ಅವಾಗ.
ಹ್ಞೂ
ಇಲ್ಲ, ಅದೇನು ತೊಂದರೆ ಮಾಡ್ತಿಲ್ಲ, ಯಾಕಂದರೆ ನಮ್ಮ ಟ್ರೈಬ್ಸ್ದು ಬೆವರಿನ ಸ್ಮೆಲ್ಲು ಆ ಪ್ರಾಣಿಗಳಿಗೆ ಗೊತ್ತಿತ್ತಂತೆ ಅವಾಗ.
ಗೊತ್ತಾಗುತ್ತೆ.
ಇವ್ರು ನಮ್ಮವರು ಅಂತ.
ಹ್ಞೂ ಹ್ಞೂ ಹ್ಞೂ
ಓನ್ ಟೆರಿಟರಿ ಏರಿಯಾದಲ್ಲಿ ಅವ್ರು ಇರ್ತಾಯಿದ್ರು. ಆ ಟೈಗರ್ ಲೆಪರ್ಡ್ ಕೂಡ ಓನ್ ಟೆರಿಟರಿ ಏರಿಯಾದಲ್ಲಿ ಇರ್ತಿತ್ತಲ್ಲ, ಅವು ಗೊತ್ತಾಗ್ತಿತ್ತು, ಓಡಾಡೋದು ಮಾಡೋದು ಅದು ಸ್ಮೆಲ್ ಅದು ಗೊತ್ತಾಗ್ತಿತ್ತು. ಯಾವ ಪ್ರಾಣಿಗಳು ತೊಂದರೆ ಮಾಡ್ತಿರಲಿಲ್ಲ. ರೇರ್ 100ಗೆ 1% 2% ಮಾತ್ರ ತೊಂದರೆ ಆಗ್ತಿತ್ತು ವರ್ಷಕ್ಕೊಮ್ಮೆ, ಇಲ್ಲ ಯಾವುದೇ ತೊಂದರೆಗಳಾಗ್ತಿರ್ಲಿಲ್ವಂತೆ.
ಹ್ಞೂ ಹಾಂ,
ಒಡನಾಟದಲ್ಲಿ ಬದುಕ್ತಿದ್ರು.
ಓಡಾಟ ಚೆನ್ನಾಗಿತ್ತು. ಇದೇ ಥರ ಸೇಮ್ ಮನೆಗಳನ್ನು ಕಟ್ಕೊಂಡು ಮೇಲೆ ಒಂದು ಹುಲ್ಲಿನ ರೋಫನ್ನ ಹಾಕೋತಿದ್ರು.
ಹ್ಞೂ
ಹೌದು, ಅವಾಗ ಹಂಚು ಇಲ್ಲ.
ಆವಾಗ ಹಂಚಿಲ್ಲ. ಆವಾಗ ಏನಾಯ್ತು, ಸಮ್ಮರ್ ಸೀಸನ್ಲಿ ಕಾಡೆಲ್ಲ ಫುಲ್ ಡ್ರೈ ಆಗ್ತಲ್ಲ, ಆವಾಗ ತಿನ್ನೋಕ್ಕೆ ಏನೂ ಸಿಗ್ತಿರಲಿಲ್ಲ ಆನೆಗಳಿಗೆ, ಸಿಗ್ತಿತ್ತು ಸ್ವಲ್ಪ ರೇರೆಸ್ಟ್.
ಹ್ಞೂ
ಆನೆಗಳೆಲ್ಲ ಬಂದು ಇಲ್ಲಿ ಒಳಗಡೆ ಮಲಗಿದ್ರೆ ಹಿಂಭಾಗ ಬಂದು ಹುಲ್ಲನ್ನು ಆನೆಗಳು ತಿಂತಾ ಇರ್ತಿಂತೆ.
ಹಾಂ ನೋಡಿ.
ಹುಲ್ಲನ್ನು ತಿನ್ಕೊಂಡಾಗ ಇವರೆಲ್ಲ ಬೆಳಿಗ್ಗೆ ಮಲಗಿದ್ದು ನೋಡಿದಾಗ ಫುಲ್ ಓಪನ್.
ಹೌದು.
ಆವಾಗ ನಮ್ಮ ತಾತ ಅವರೆಲ್ಲ ಅಯ್ಯೋ ಆನೆ ತಿನ್ಕೊಬಿಡ್ತಲ್ಲ ಹುಲ್ಲನ್ನ ಅಂತೇಳಿ ಹೊರಗಡೆ ಬಂದು ನೋಡಿದಾಗ ಆನೆ ಈ ಥರ ಆಗ್ತಿತ್ತು. ಆಮೇಲೆ ನಮ್ಮಲ್ಲಿ ನಾಯಿಗಳನ್ನ ಸಾಕ್ತಿದ್ರು. ನಾಯಿಗಳು ಪ್ರತಿಯೊಂದು ಅನಿಮಲ್ ಮೂಮೆಂಟ್ ನಮಗೆ ಅಬ್ಸರ್ವ್ ಮಾಡಿಸ್ತಿತ್ತಂತೆ ಅವಾಗ. ಯಾವುದೇ ಪ್ರಾಣಿ ಅದೆಲ್ಲ ಲೆಪರ್ಡು, ಟೈಗರು, ಎಲಿಫೆಂಟ್ಸ್ ಯಾವುದೇ ಪ್ರಾಣಿಗಳು ಆಟೋಮೆಟಿಕಾಗಿ ಗೊತ್ತಾಗ್ತಿತ್ತು.
ಹ್ಞೂ
ಇವಾಗಲೂ ಕೂಡ ನಮಗೆ ಯಾವುದೇ ಪ್ರಾಣಿ ನಮ್ಮ ಇಲ್ಲಿ ಈ ಪ್ಲೇಸು ಕೂಡ ಇಲ್ಲಿಗೆ ಬಂದರೆ ನೈಟು ಬರುತ್ತೆ, ಇಲ್ಲೆಲ್ಲ ಕಾಮನ್ ಲೆಪರ್ಡೆಲ್ಲ ಕಾಮನಾಗಿ ಬರುತ್ತೆ.
ಹ್ಞೂ ಹ್ಞೂ
ನಮ್ಮಲ್ಲಿ ನಾಯಿಗಳಿರುತ್ತೆ. ನಾಯಿಗಳು ಶಬ್ದ ಮಾಡಿದ ತಕ್ಷಣ ಟಾರ್ಚ್ ತೊಗೊಂಡು ಹೊರಗಡೆ ಬಂದ ತಕ್ಷಣ ಫೇಸ್ ಟು ಫೇಸ್ ನಾವು ಅದನ್ನು ನೋಡ್ತೀವಿ, ಅದು ನಮ್ಮನ್ನು ನೋಡುತ್ತೆ. ಬಟ್ ನಮ್ಗೆ ಅಟ್ಯಾಕ್ ಮಾಡಲ್ಲ ಅದು. ಅದು ತನ್ನ ಪಾಡಿಗೆ ತಾನು ಅದು ಹೋಗುತ್ತೆ. ಯಾಕಂದರೆ ಈಗ ನಾವು ಕುಂತಿರೋಂಥ ಪ್ಲೇಸು ಇದು ಬೃಹತ್ ಕಾಡು, ಇದೆಲ್ಲ ಫುಲ್ ಫಾರೆಸ್ಟ್ ಏರಿಯಾನೇ.
ಹ್ಞೂ
ನಾವು ಚಿಕ್ಕ ಚಿಕ್ಕ ನಮ್ಮ ತಾತ ಅವರೆಲ್ಲ ಹೇಳ್ತಿದ್ದೆಲ್ಲ ಕಾಡುಗಳು, ಇದೆಲ್ಲ ಮರನ ಕಡಿದು ಅವರು ಲ್ಯಾಂಡ್ ಮಾಡಿದ್ದು. ಯಾಕಂದರೆ ಫಾರೆಸ್ಟ್ನವರು ಅವ್ರಿಗೆ ಅನುಮತಿ ನೀಡಿದ್ರು, ಆವಾಗ ಇವರು ಲ್ಯಾಂಡ್ ಮಾಡಿದ್ದು.
ಹ್ಞೂ ಹ್ಞೂ
ಇಲ್ಲ ಅಂದರೆ ಇದೆಲ್ಲ ಫುಲ್ ಫಾರೆಸ್ಟ್ ಏರಿಯಾ. ಆವಾಗ ನೀರು ತೊಗೊಳಕ್ಕೆ ಇಲ್ಲಿಂದ ಒಂದು 7ರಿಂದ 8 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀವಿ ನೀರು ತೊಗೊಬರೋಕ್ಕೆ.
ಹ್ಞೂ
ಹ್ಞೂ
ಎಲ್ಲೂ ನೀರು ಇರ್ತಿಲ್ಲ, ಕುಡಿಯೋ ನೀರು. ಮೇನಾಗಿ ಕಬಿನಿ ರಿವರ್ಗೆ ಇಲ್ಲಿಂದ ಇದೇ ಪ್ಲೇಸ್ನಲ್ಲಿಗೆ ಕಟ್ ರೋಡಲ್ಲಿ ಹೋಗಿ ನೀರು ತೊಗೊಂಬರ್ತೀವಿ. ಆ ಕಡೆಯಿಂದ ನೀರು ತೊಗೊಂಬರ್ಬೇಕಾದ್ರೆ ಆನೆಗಳು, ಪಕ್ಕದಲ್ಲಿ ಆನೆಗಳು, ಚಿರತೆ ಎಲ್ಲ ಮೂವ್ಮೆಂಟ್ ಆಗ್ತಾ ಇರ್ತಿತ್ತು. ಬಟ್ ಯಾವ ತೊಂದರೆ ಮಾಡ್ತಿರ್ಲಿಲ್ಲ ನಮ್ಮ ಟ್ರೈಬ್ಸ್ಗೆ. ಯಾಕಂದ್ರೆ ನಾನೊಬ್ಬ ಜೇನು ಕುರುಬನಾಗಿ ನಮ್ಮದು ಮೇನ್ ಕಲ್ಚರ್ ಅಂದರೆ ನಮ್ಮದು ನೇಚರಾಗಿ ಇವಾಗ ದೇವರು ಬೇರೆ ಬೇರೆ ದೇವ್ರುಗಳನ್ನೆಲ್ಲ ಪೂಜೆ ಮಾಡ್ತಾರೆ ಬೇರೆ ಬೇರೆ ಕಡೆ ಎಲ್ಲ. ಬಟ್ ನಮ್ಮದು ಮೇನಾಗಿ ಫಸ್ಟ್ ಗಾಡ್ ಅಂದರೆ ಮೊದಲನೇ ಮಳೆನೇ ನಮಗೆ ಫಸ್ಟ್ ರೈನ್. ಮೊದಲನೇ ಮಳೆ ಬಂತು ಅಂದರೆ ನಾವು ಪೂಜೆ ನಮ್ಮ ಇಲ್ಲಿರೋರೆಲ್ಲ ಫಾರೆಸ್ಟ್ ಒಳಗಡೆ ಹೋಗ್ತೀವಿ, ಗುಂಡ್ರೆ ಏನು ಹೇಳಿದ್ನಲ್ಲ ಅಲ್ಲಿ ಹೋಗಿ ಪೂಜೆಯನ್ನು ಮಾಡಿ ಅನಂತರ ನಾವು ಬೇರೆ ಬೇರೆ ದೇವರಿಗೆಲ್ಲ ಪೂಜೆ ಮಾಡ್ತೀವಿ.
ಸೊ ಮಳೆಗೆ ಅಂದರೆ ನೀರಿಗೆ ಪ್ರಾಮುಖ್ಯತೆ ಕೊಟ್ಟು.
ಮಳೆ ನೀರಿಗೆ ಪ್ರಾಮುಖ್ಯತೆ ಕೊಡಿ, ಯಾಕಂದರೆ ಮಳೆ ಬಂದರೆ
ಹಾಂ. ಹ್ಞೂ
ಬೆಳೆ
ಎಲ್ಲವೂ ಕೂಡ ಬೆಳೆ ಆಗುತ್ತೆ. ಯಾಕೆ ನಾವು ಕೂಡ ಜೀವನ ಅದ್ಭುತವಾಗಿ ಮಾಡ್ಬೋದು. ಯಾಕಂದ್ರೆ ಒಂದು ಹನಿ ಕೂಡ ನಮಗೆ ತುಂಬ ಇಂಪಾರ್ಟೆಂಟು. ಒಂದು ಗಿಡ ಬೆಳೆದ್ರೆ ನಾವು ಆ ಗಿಡದಿಂದ ಮರ ಆಗುತ್ತೆ, ಮರದಿಂದ ನಮಗೆ ನೂರಾರು ಉಪಯೋಗಗಳು ಸಿಗುತ್ತೆ. ಅದಕ್ಕೆ ನಾವು ಇವಾಗಲೂ ಕೂಡ ನೀರಿಗೆ ನಾವು ಮೊದಲ ಪ್ರಾಮುಖ್ಯತೆ ಕೊಡ್ತೀವಿ.
ಅಲ್ಲ, ಆಹಾರ ಎಲ್ಲ ಹೇಗಿರ್ತಿತ್ತು ಅಂತೆ ಅವಾಗ?
ಆಹಾರ ಇಲ್ಲಾಂದರೆ ಆವಾಗ ಈಗ ಸುಟ್ಟ ಮಾಂಸಗಳನ್ನು ತಿಂತಾಯಿದ್ರು ನಮ್ಮ ತಾತವರೆಲ್ಲ ಹೇಳ್ತಾಯಿದ್ರು, ಸುಟ್ಟ ಮಾಂಸಗಳನ್ನು ತಿಂತಾಯಿದ್ರು, ಗೆಡ್ಡೆ ಗೆಣಸುಗಳು, ಜೇನುತುಪ್ಪಗಳು, ಇಲ್ಲಾಂದರೆ ಮರದ ಒಂದು ಫಂಗಸ್ ಬರುತ್ತೆ ಅದನ್ನು ತಿಂತಾಯಿದ್ರು, ಹುಣಸೆ ಹಣ್ಣು. ಅವಾಗೇನು ಸಾಂಬಾರು ಮಸಾಲೆ ಗಿಸಾಲೆ ಏನಿರಲಿಲ್ಲ, ಹುಣಸೆ ಹಣ್ಣು ಉಪ್ಪು ಅಷ್ಟೇ
ಹ್ಞೂ.
ಅದರ ಗಿವುಚಿ.
ಕಲಿಸ್ಬಿಟ್ಟು ಕಿವುಚಿ ಅದನ್ನು.
ಉಪ್ಪು ಹೇಗೆ ಸಿಗ್ತಿತ್ತು ಅವ್ರ ಕಾಡಲ್ಲಿ?
ಉಪ್ಪು ನಮ್ಮಲ್ಲಿ ಕೇರಳಕ್ಕೆ ಹೋಗ್ತಿದ್ರು ಉಪ್ಪಿಗೆ, ನಡ್ಕೊಂಡು ಇಲ್ಲಿಂದ ಕೇರಳಕ್ಕೆ ಹೋಗಿ ಇಲ್ಲಿಂದ 16-17 ಕಿಲೋಮೀಟ್ರ್ ಒಳಗೆ ಡೀಪ್ ಫಾರೆಸ್ಟ್ ನಡ್ಕೊಂಡೋಗಿ 1 kg ಉಪ್ಪನ್ನು ತೊಗೊಂಬಂದು ಮನೇಲಿ ಮಡಿಕೋತಿದ್ರು.
ಹಾಂ ಹಾಂ ಹಾಂ. ಹ್ಞೂ.
ಅದು ಒಂದು ವಾರ ಒಂದು ತಿಂಗ್ಳುಗಟ್ಟಲೆ ತಿಂತಾಯಿದ್ರು.
ಹಾಂ ಹಾಂ
ಆ ಥರ ನಮ್ಮದು ಲೈಫು ನಡೀತಾ ಇತ್ತು, ದಿನ ಲೈಫ್ ಆ ಥರ ನಡೀತಿತ್ತು.
ಹಾಂ ಹಾಂ ಹಾಂ.
ಅವಾಗ ಏನಂದರೆ ಫುಲ್ಲು ನಮ್ಮದು ಕಾಡೇ ನಮ್ಮ ಅವಲಂಬಿತವಾಗಿತ್ತು. ಆವಾಗ 99% ನಮಗೆ ಕಾಡೇ ಅವಲಂಬಿತವಾಗಿತ್ತು, 1% ಮಾತ್ರ ಕಾಡೇ ನಮಗೆಲ್ಲ.
ಕಾಡೇ ಆಶ್ರಯ.
ಬಟ್ ಇವಾಗ ಏನಾಗಿದೆ ಅಂದರೆ ಜಸ್ಟ್ 50% ಮಾತ್ರ ನಮಗೆ ಕಾಡು ಒಳಗಡೆ ಹೋಗೋಂಥ ಅನುಮತಿ ಇರೋದು.
ಹ್ಞೂ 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 ಹ್ಞೂ
ಯಾಕಂದರೆ ಈಗ ಎಲ್ಲರೂ ಕೂಡ ಹೋಗಿ ನಮ್ಮ ನಮ್ಮ ಕೆಲಸಗಳನ್ನು ಮಾಡೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಟೈಗರ್ ರಿಸರ್ವ್ ಆಗಿರೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಾವಲಿರ್ತಾರೆ.
ಹ್ಞೂ ಹ್ಞೂ
ನಾವು ಎಲ್ಲೇ ಹೋದ್ರೆ ನಮಗೆ ಯಾಕೆ ಹೋದ್ರಿ, ಹೆಂಗೆ ಹೋದ್ರಿ, ಏನು ತಗೋ ಹೋಗ್ತೀರ ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ನಮಗೆ ಅಲ್ಲಿ ಏರುಪೇರು ಕಂಡು ಬಂದರೆ ನಮ್ಮನ್ನ ತಕ್ಷಣ ಅರೆಸ್ಟ್ ಮಾಡುವಂಥ ಪ್ರಾಬ್ಲಮ್ಸ್ ಇರುತ್ತೆ.
ಇರುತ್ತೆ.
ಅಂದರೆ ಒಂದು ರೀತಿಯ ನಿಮ್ಮ ಬದುಕು ಒಂಥರ ಹಿಂಸೆ ಆಗಿದೆ.
ಈಗ ಒಂಥರ ಹಿಂಸೆ ಹಿಂಸೆ ಸರ್. ಯಾಕಂದರೆ ನಮ್ಮದು ಕಾಡು ಇಲ್ಲ, ಈ ಕಡೆ ನಾಡು ಇಲ್ಲ, ಆ ಥರ ಇದೆ.
ಅಂದರೆ ಆ ಕಡೆ ಕಾಡು ಇಲ್ಲ, ನಾಡು ಇಲ್ಲ.
ಮಧ್ಯದಲ್ಲಿ ನಾವಿದ್ದೀವಿ. ಈಗ ನೋಡಿದ್ರಲ್ಲ, ಈಗ ಬಂಡೀಪುರದ ಎಡ್ಜಲ್ಲಿ ನಾವಿದ್ದೀವಿ.
ಹಾಂ. ಹ್ಞೂ
ಈ ಕಡೆ ನಾವು ತುಂಬ ಸಿಟಿಗೆ ಹೋಗ್ಬೇಕು ಅಂದರೆ ಎಜುಕೇಷನ್ ಇಲ್ಲ,
ಹ್ಞೂ
ಹ್ಞೂ
ಹೈಯರ್ ಎಜುಕೇಷನ್ ಇಲ್ಲ.
ಹ್ಞೂ
ಮತ್ತು ನಮಗೆ ನಮ್ಮ ಟ್ರೈಬಲ್ ಲ್ಯಾಂಗ್ವೇಜ್ ಬಿಟ್ಟು ಬೇರೆ ಲ್ಯಾಂಗ್ವೇಜ್ ನಮ್ಗೆ ಬರಲ್ಲ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಜಾಸ್ತಿ ನಮ್ಮದು ಜೇನು ಕುರುಬ ಲ್ಯಾಂಗ್ವೇಜ್ ಅಂತ ಬರುತ್ತೆ ಸರ್.
ಈಗ ನಿಮ್ಮ ಲ್ಯಾಂಗ್ವೇಜ್ ಅಂದ್ರೆ ಹೆಂಗೆ ಅದು? ಒಂದು ಸ್ಯಾಂಪಲ್ ಮಾತಾಡ್ಬೋದಾ?
ಕೂಳು ತಿಂದಯ್ಯ, ಕಂಜಿ ತಿಂದಯ್ಯ, ಯಾನಗವಾಗದು, ಆ ಥರ ಒಂದು ಲ್ಯಾಂಗ್ವೇಜ್ ಇದೆ
ಹಾಂ.
ಸೊ ಈಗ ಸ್ವಲ್ಪ ಕನ್ನಡ, ಸ್ವಲ್ಪ ಮಲಯಾಳಂ ಎಲ್ಲ ಮಿಕ್ಸ್ ಇರುತ್ತಾ?
ನಮ್ಮದು. ಸ್ವಲ್ಪ ಆ ಥರ ಮಲಯಾಳ ಎಲ್ಲ ಕನ್ನಡ, ತಮಿಳು, ಮಲಯಾಳ ಎಲ್ಲ ಥರ ಮಿಕ್ಸ್ ಇರುತ್ತೆ ನಮ್ಮದು
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಲ್ಯಾಂಗ್ವೇಜು.
ಹ್ಞೂ
ಈ ಲ್ಯಾಂಗ್ವೇಜ್ ಅವ್ರಿಗೆ ಅರ್ಥ ಆಗಲ್ಲ, ನಾವು
ಹ್ಞೂ
ಹ್ಞೂ ಹ್ಞೂ
ಏನೇ ಕೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ, ನಮಗೆ ಅವ್ರು ಮಾತಾಡೋದು ನಮ್ಗೆ ಅರ್ಥ ಆಗಲ್ಲ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನೋ ಹೇಳ್ತಾರಂತ ನಮಗೆ ಸ್ವಲ್ಪ ಮಾತಿನಲ್ಲಿ ಇದಾಗುತ್ತೆ, ಆಗ ನಮಗೆ ಪ್ರಾಬ್ಲಮ್ ಆಗುತ್ತೆ.
ಒಂಥರ ಅನಾಗರಿಕರ ಥರ ನೋಡ್ತಾರೆ. ಹ್ಞೂ
ಅದಕ್ಕೆ ನಾವು ಸಿಟಿ ಕಡೆ ಎಲ್ಲಿಗೂ ಹೋಗಲ್ಲ,
ಹ್ಞೂ
ಹ್ಞೂ ಹ್ಞೂ
ಅದಕ್ಕೆ ನಾವು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ.
ಹ್ಞೂ
ಮೇನಾಗಿ ನಾವು ಕಾಡಿಗೆ ಹೋಗ್ತೀವಿ, ಕಾಡಿಂದ ಬರ್ತೀವಿ, ಕಾಡು ಹೋಗ್ತೀವಿ ಬರ್ತೀವಿ.
ಹ್ಞೂ ಹ್ಞೂ.
ಕಾಡಿಂದ ಏನು ಸಿಗುತ್ತೋ ನಮಗೆ ಅದನ್ನು ತೊಗೊಂಬರ್ತೀವಿ. ವಾರಕ್ಕೆ ಒಮ್ಮೆ ನಾವು ಕಾಡಿಗೆ ಹೋಗೇ ಹೋಗ್ತೀವಿ ಸರ್. ಇದು
ಈಗ
ಹ್ಞೂ ಹ್ಞೂ ಹ್ಞೂ.
ನಮ್ಮ
ಕಾಡಿಗೆ ಹೋಗಿ ತರ್ಬೋದಾದಂಥದ್ದು ಏನೇನು ನೀವು?
ತರ್ಬೋದ ಜೇನುತುಪ್ಪ ತರ್ತೀವಿ.
ಅದಕ್ಕೆ ನಿಮ್ಮ ಫಾರೆಸ್ಟ್ ಇಲಾಖೆ ಹಾಂ,
ಫಾರೆಸ್ಟ್ ಇಲಾಖೆ ಕೇಳ್ತ ಚೆಕ್ ಮಾಡ್ತಾರೆ, ಎಷ್ಟು ತಗೊಂಡು ಹೋಗ್ತೀರಾ, ಏನು ತೊಗೊಂಡು ಹೋಗ್ತೀರಾ ಅಂತೆಲ್ಲ ಚೆಕ್ ಮಾಡ್ತಾರೆ.
ಸೊ ನಿಮ್ಮ ಕಾಡೊಳಗೆ ಹೋಗೋಕ್ಕೆ ಅನುಮತಿ ಇದೆ?
ಮತ್ತು ಅವ್ರಿಗೂ ಕೊಡಬೇಕಾಗತ್ತೆ.
ಅನುಮತಿ ಇದೆ ಸರ್. ಅಂದರೆ ಮೊದಲಿದ್ದಂಗೆ ಸ್ವತಂತ್ರವಾಗಿ ನಾವು ಇರೋಕ್ಕಾಗಲ್ಲ.
ಹಾಂ
ಹ್ಞೂ ಹ್ಞೂ
ಯಾಕಂದರೆ ನಾವು ಅಲ್ಲಿ, ಯಾಕಂದರೆ ನಾವು ಈ ಏರಿಯಾ ಹೋದರೆ ಅಲ್ಲಿ ಗಾರ್ಡ್ಸ್ ಇರ್ತಾರೆ. ಈ ಏರಿಯಾ ಗಾರ್ಡ್ಸೇ ಬೇರೆ ಇರ್ತಾರೆ, ಬೇರೆ ಏರಿಯಾ ಗಾರ್ಡ್ಸ್ ಬೇರೆ ಇರ್ತಾರೆ. ಬಟ್ ಈ ಗಾರ್ಡ್ಸ್ ಗೊತ್ತಿರುತ್ತೆ ನಾವು ಕಾಡು ಎಂಟ್ರ್ ಆಗಿದ್ದೀವಿ ಅಂತ, ಬೇರೆ ಗಾರ್ಡ್ಸ್ ಗೊತ್ತಿರಲ್ಲ.
ಹ್ಞೂ.
ಅಲ್ಲಿ ನಮ್ಮನ್ನ ಅವರು ಒಂಥರ
ಕಾಡಂತ ನೋಡ್ತಾರೆ, ಹ್ಞೂ
ಹಿಂಸಿಸ್ತಾರೆ ನಮಗೆ, ಯಾಕೆ ಬಂದ್ರಿ, ಹೆಂಗೆ ಬಂದ್ರಿ ಅಂತ. ನಮ್ಮ ಈ ಕಡೆ ನಮ್ಮ ಈ ಹೊಸಳ್ಳಿ ಭಾಗ, ಎನ್ಬೇಗ ಈ ಕಡೆ ರೇಂಜಲ್ಲಿ ಸ್ವಲ್ಪ ಪರವಾಗಿಲ್ಲ. ಅದೇ ನಮ್ಮ ನಾಗರಹೊಳೆ ಆ ಕಡೆ ಬಳ್ಳೆ ಭಾಗದಲ್ಲಿ ಹೋದರೆ ಒಬ್ಬರು ಒಂದು ಹೆಜ್ಜೆ ಒಳಗಡೆ ಹೋಗ್ಬೇಕಂದ್ರೂ ಅಲ್ಲಿ ಕಷ್ಟ ಕಾಡು ಒಳಗಡೆ.
ಹ್ಞೂ.
ಯಾಕಂದರೆ ಅವರು ಇನ್ನೂ ಕೂಡ ಕಾಡನ್ನೇ ಅವಲಂಬಿತವಾಗಿ ಜೀವನವನ್ನು ನಡೆಸ್ತಿದ್ದಾರೆ. ಬಟ್ ಅವ್ರಿಗೆ ಅದನ್ನು ನಂಬ್ಕೊಂಡು ಜೀವನ ಮಾಡ್ತಿದ್ರು ಕೂಡ ಇನ್ನೂ ಅವ್ರಿಗೆ ಕಷ್ಟವಾಗಿದೆ. ಯಾಕಂದರೆ ಈಗ ಸೊಪ್ಪು, ಈಗ ಊಟ ಏನು ಬೇರೆ ಏನು ನಾವು ತಿನ್ನಲ್ಲ, ನಮಗೆ ಸೊಪ್ಪು ಇವಾಗಲೂ ಕೂಡ ಹೊರಗಡೆ ಹೋದರೆ ಸೊಪ್ಪು ತಗೊಂಬರ್ತೀವಿ, ಅದೇ ನಮ್ಮ ಮೇನ್ ಫುಡ್ಡು. ಈಗ ಹೊರಗಡೆ ಎಲ್ಲ ಬ್ರೇಕ್ಫಾಸ್ಟ್, ಲಂಚು, ಡಿನ್ನರ್ ಅಂತ ಎಲ್ಲ ಥರ ಮಾಡಿ ನಮಗೆ ಬೆಳಿಗ್ಗೆ ಊಟ, ರಾತ್ರಿ ಊಟ ನಮ್ಗೆ ಇವಾಗ ಬೆಳಿಗ್ಗೆ ಒಂದ್ಸರಿ, ರಾತ್ರಿ ಒಂದ್ಸರಿ ಊಟ ಮಾಡ್ತೀವಿ.
ಹಾಂ, ಏನು ಊಟ ಮಾಡ್ತೀರಿ?
ಮುದ್ದೆ ಮೇನಾಗಿ ಸೊಪ್ಪು ಮುದ್ದೆ ಮಾಡ್ತೀವಿ.
ಇಲ್ಲೆಲ್ಲ ರಾಗಿ ಹೆಚ್ಚು ಬೆಳೀತಾರೆ.
ರಾಗಿ ಎಲ್ಲ ಬೇರೆ ಕಡೆ ತೊಗೊಂಬರ್ತಾರೆ.
ಹ್ಞೂ
ಈಗ ಗೌಡ್ರ ಮನೆಗೆ ಕೆಲಸ ಮಾಡಿ ರಾಗಿ ತೊಗೊಂಬರ್ತಾರೆ, ಅದನ್ನು ಬೀಸಿ ಮುದ್ದೆ ಮಾಡಿ ತಿಂತೀವಿ. ಇಲ್ಲಾಂದರೆ ಆ ಥರ ಖಾರದ ಕಲ್ಲು ಇರುತ್ತೆ ನೋಡಿ, ಅದರಲ್ಲಿ ಖಾರನ ಹುರಿದು ಆ ಮುದ್ದೆ ನೀರು ಹಾಕಿ ಮುದ್ದೆನ ಹಂಗೆ ನುಂಗ್ತೀವಿ ಹಂಗೆ.
ಹ್ಞೂ. ಅರೆ ಹ್ಞೂ. ಓ, ಇಲ್ಲೊಂದು ಕಲ್ಲಿದೆ, ಅದೇನಕ್ಕೆ ಉಪಯೋಗಿಸ್ತಾರೆ?
ಹಾಂ, ಅದು ಅಡಿಕೆ ಚುಚ್ಚೋದಕ್ಕೆ ಎಲ್ಲ ಅಡಿಕೆ ತಿಂತಾರೆ ನಮ್ಮಲ್ಲಿ, ಅದು ವಯಸ್ಸಾದವರು ಅದನ್ನು ಯೂಸ್ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ.
ಅದು ನಮ್ಮ ದಿನಚರಿ ಥರ ನಡೀತಾ ಇದೆ ಇವಾಗ. ಬಟ್ ಮುಂದೆ ನಮಗೆ ಒಳ್ಳೆ ರೀತಿ ಆಗುತ್ತೋ ಇಲ್ವೋ ಅನ್ನೋದು ನಮಗೆ ಏನೂ ಸ್ಪಷ್ಟತೆ ಬಂದಿಲ್ಲ ಸರ್.
ನಂಗೆ ಇನ್ನೊಂದು ಕೇಳಬೇಕು, ಇನ್ನೂ ತುಂಬ ಪ್ರಶ್ನೆಗಳಿದೆ ನನ್ನ ಹತ್ರ, ಆದರೆ ಒಂದೊಂದಾಗಿ ಕೇಳ್ತಾ ಹೋಗ್ತಾನೆ.
ಕೇಳಿ.
ಈಗ ನಿಮ್ಮಂಥ ಯುವಕರು, ಈಗ ಇಲ್ಲಿ ಒಬ್ಬ ಒಂದು ಯುವಕ ಬಂದು ನಿಂತಿದ್ದಾನೆ. ಈಗ ಅವನು ಕೂದಲೆಲ್ಲ ನೋಡಿದ್ರೆ ಅವನು ಸ್ವಲ್ಪ ಆಧುನಿಕವಾಗಿದ್ದಂಗೆ ಕಾಣುತ್ತೆ.
ಹೌದು,
ನಮ್ಮ ಬೆಂಗಳೂರಿನಲ್ಲೆಲ್ಲ ಸೈಡ್ ಕಟ್ ಮಾಡೋದೆಲ್ಲ ಅವನು ಕಟ್ ಮಾಡ್ಕೊಂಡು ಅವನೇ.
ಸ್ಟೈಲ್. ಹ್ಞೂ ಹ್ಞೂ
ನಾನು ಹೇಳೋದು, ನಿಮ್ಮ ಎಜುಕೇಷನ್ ಎಷ್ಟು ಮಟ್ಟಿಗೆ ಮುಂದುವರೆದಿದೆ, ನಿಮ್ಮ ಬಡತನ ಮತ್ತು ಸಿರಿತನ ಅಥವಾ ಬದುಕು ಅಂತ ಬಂದಾಗ ನೀವು ಈಗಿನ ಯಾವ ಸ್ಥಿತಿಯಲ್ಲಿದ್ದೀರಿ?
ಸರ್, ಈಗ ನಾವು ಹೇಳ್ಬೇಕಂದ್ರೆ ಕಾಡಲ್ಲಿ ನಾವು ಹೆಂಗೆ ಗುಡಿಸಲನ್ನ ಮನೆ ಕಟ್ಕೊಂಡು ಅಲ್ಲಿ ಒಂದು ಚಿಕ್ಕ ಮಡಿಕೆಯಲ್ಲಿ ಅನ್ನ ಮಾಡಿಕೊಂಡು ತಿಂತಾಯಿದ್ವೋ, ಇವಾಗಲೂ ಕೂಡ ಅದೇ ಪದ್ಧತಿ ಇದೆ.
ಹ್ಞೂ ಹ್ಞೂ ಹ್ಞೂ. ಈಗ ಇದೇ ಮನೆ ನಿಮ್ಮ ಎಲ್ಲರ ಮನೆಗಳು ಹೀಗೆ ಇರ್ತವೆ.
ಎಲ್ಲರ ಮನೆಗಳಲ್ಲೂ ಇದೇ ಥರ ಇರುತ್ತೆ ಸರ್.
ಹಾಂ, ಈಗ ನಿಮ್ಮಲ್ಲಿ ಯಾರಾದರೂ ಒಬ್ಬ ದೊಡ್ಡ ಶ್ರೀಮಂತ ದೊಡ್ಡ ಮನೆ ಕಟ್ಟಿದವನಿದ್ದಾನೆ?
ಎಲ್ಲರ ಮನೆ ದೊಡ್ಡ ಮನೆ ಕಟ್ಟಿದವ್ರು ಯಾರೂ ಇಲ್ಲ, ಇದುವರೆಗೂ ಒಬ್ಬರು ಕೂಡ ಇಲ್ಲ.
ಯಾರೂ ಇಲ್ಲ. ಸುಮ್ಮನೆ ಈ ಏರಿಯಾದಲ್ಲಿ ನಿಮ್ಮ ಜನಸಂಖ್ಯೆ ಎಷ್ಟಿದೆ?
ಜನಸಂಖ್ಯೆಯಲ್ಲಿ ಒಂದು 250 ಜನರಂತ ಜಾಸ್ತಿ ಇದ್ದಾರೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ.
250 ಜಾಸ್ತಿ ಇದೆ. ಯಾಕಂದರೆ ಇವಾಗ ಮಕ್ಕಳೆಲ್ಲ ಜಾಸ್ತಿ ಆಗಿದ್ದಾರಲ್ಲ, ಇವಾಗ ಜಾಸ್ತಿ ಇದೆ.
ಆದರೆ ಎಲ್ಲರ ಮನೆ ಹೀಗೆ.
ಎಲ್ಲರ ಮನೆ ಹೀಗೆ ಸರ್.
ಅಂದರೆ ನಿಮ್ಮ ಉದ್ಯೋಗ ಇದಕ್ಕೆ ಈ ಬದುಕಿಗೆ ಏನು ಆದಾಯ?
ಊಟ ಬದುಕಿಗೆ ಆದಾಯ ಅಂದರೆ ಸರ್, ನಮಗೆ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ಬಟ್ ಅಗ್ರಿಕಲ್ಚರ್ ಯಾವ ರೀತಿ ಮಾಡೋದು ನಮ್ಗೆ ಇನ್ನೂ ಗೊತ್ತಿಲ್ಲ.
ಹ್ಞೂ.
ಗೊತ್ತಿಲ್ಲ, ಒಳಗಿದ್ದವರು.
ಹಾಂ, ಯಾಕಂದರೆ ಕಾಡಿನಲ್ಲಿದ್ದವ್ರು ನೀವು.
ಕಾಡಿನಲ್ಲಿದ್ದೀವಿ ನಾವು.
ಹಾಂ
ಅದಲ್ಲದೆ ನಮಗೆ ಯಾವುದೇ ಸಹಾಯ ಏನಿಲ್ಲ ಸರ್, ಏನು ಸಹಾಯ ಮಾಡ್ತಾಯಿಲ್ಲ.
ಅದಕ್ಕೇನು ಸಹಾಯ ಮಾಡ್ತಿಲ್ವಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನೇನು?
ನಾವೇನಂದರೆ ಈಗ ಅಗ್ರಿಕಲ್ಚರ್ ಮಾಡ್ಬೇಕಾದ್ರೆ ನಮ್ಗೆ ಮೇನ್ ಕೂರ್ಗಿಲ್ಲ ಅಂದರೆ ನಾವು ಟ್ರೈಬ್ಸ್ ಯಾರು ಕೂಡ ಇವತ್ತು ತನಕ ಯಾರು ಬದುಕ್ತಾನೆ ಇಲ್ಲ, ಎಲ್ಲ ಸತ್ತೋಗ್ಬಿಡ್ತಿತ್ತು ಅನ್ಸುತ್ತೆ.
ಹ್ಞೂ ಹ್ಞೂ
ಕಾಡಿಂದ ನಮ್ಮನ್ನ ಹೊರಗಡೆ ತಂದಾಗ ನಾವೆಲ್ಲರೂ ನಾವು ಸ್ಕಿಲ್ಫುಲ್ ಪರ್ಸನ್, ಯಾಕಂದರೆ ಈಸಿಯಾಗಿ ನಾವು ಮರಗಳ ಹತ್ತೋದನ್ನು ಕಲ್ತಿದ್ದು ಕಾಡಲ್ಲಿ.
ಹ್ಞೂ.
ಆ ಮರ ಹತ್ತೋದನ್ನು ಕಲ್ತಿದ್ದಕ್ಕೆ ನಾವು ಇವತ್ತು ಕೂರ್ಗಲ್ಲಿ ಹೋಗಿ ಮರನ ಕಟ್ ಮಾಡಿ ಕಾಫಿ ಊರೋದಾಗಲಿ, ಮೆಣಸು ಕೊಯ್ಯೋದಾಗಲಿ, ಅದನ್ನು ನಮ್ಮ ಜೀವನ ಅದೊಂದು ಅವಲಂಬಿತವಾಗಿ ಇದೆ.
ಅಂದರೆ ನಿಮ್ಮ ಜನಾಂಗದವರು ಬಹುತೇಕವಾಗಿ ಎಲ್ಲರೂ ಕೂರ್ಗಲ್ಲಿ ಕೆಲಸ ಮಾಡಿ ಬರ್ತಾರೆ.
ಬರ್ತಾರೆ. ಈಗ ನಮಗೆ ಈಗ ಈಗ ಊಟಕ್ಕೆ ಏನೋ ಬೇಕು, ಊಟಕ್ಕೆ ರೇಷನ್ ಇಲ್ಲ ಅಂದರೆ ನಾವು ಕೂರ್ಗ್ ಹೋಗಿರ್ತಾರಲ್ಲ ಅವ್ರಿಗೆ ಹೇಳ್ತೀವಿ, ಈ ಥರ ರೇಷನ್ ಇಲ್ಲ ದುಡ್ಡು ಕಳಿಸಿ ಅಂದರೆ ಅವ್ರು ಯಾರೋ ದುಡ್ಡು ತೊಗೊಂಡು ಬಂದು ರೇಷನ್ ತೊಗೊಂಡು ತಿಂಗಳಿಗಾಗೋಷ್ಟು ಕೊಟ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ
ಮನೇಲಿ ಒಬ್ಬರೋ ಇಬ್ಬರೋ ಇರ್ತಾರೆ. ಏನಾರು ಇಲ್ಲಿ ಹೆಲ್ತ್ ಪ್ರಾಬ್ಲಮ್ ಆಯಿತು, ಆಗ ಇಲ್ಲಿ ನೋಡೋಕೆ ಯಾರೂ ಇರಲ್ಲ.
ಅಂದರೆ ಈಗ ಒಂದು ರೀತಿಯಲ್ಲಿ ನಾವು ಅದನ್ನು ಸಿಂಪ್ಲಿಫೈ ಮಾಡೋದಿದ್ರೆ, ಈ ಉತ್ತರ karnataka ದ ಮಂದಿ ಬೆಂಗಳೂರಿಗೆ ಬಂದು ಹೇಗೆ ದುಡ್ಕೊಂಡು ಅಲ್ಲಿ ಹಿರಿಯರೆಲ್ಲ ಅಲ್ಲಿ ಇರ್ತಾರೋ, ಆಗಾಗ ಹೋಗಿ ಬಂದು ಎಲ್ಲ ಮಾಡ್ತಾರೋ, ಆ ಥರ ನಿಮಗೆ ಒಂದು ರೀತಿಯಲ್ಲಿ ಈ ಕೂರ್ಗ್ ಅನ್ನೋದು ಒಂಥರ ಫಾರಿನ್ ಇದ್ದಂಗೆ.
ಹ್ಞೂ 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 ಮಾಡ್ತೀವಿ. ಕೂರ್ಗ ಒಂದು ಫಾರಿನ್ ಇದೆ ನಮಗೆ.
ಹಾಂ.
ಹ್ಞೂ
ಈಗ ಹುಡುಗ ನೋಡಿ ಕಟಿಂಗ್ ಗಿಟಿಂಗ್ ಎಲ್ಲ ಮಾಡಿಸ್ತಾರೆ, ಅದೆಲ್ಲ ಕೂರ್ಗ ಸ್ಟೈಲ್ ಅದು.
ಓ, ಇದು ಕೂರ್ಗ್ ಸ್ಟೈಲು.
ಕೂರ್ಗ್ ಇನ್ಫ್ಲೂಯೆನ್ಸ್.
ಕೂರ್ಗಲ್ಲಿ ಆ ಥರ ಹುಡುಗರು
ಹ್ಞೂ ಹ್ಞೂ
ಹಾಂ ಹಾಂ ಹಾಂ.
ಅವರು ನೋಡಿ ಕಲ್ತಿದ್ದಾರೆ.
ಹಾಂ
ಬಂದ್ಬಿಟ್ರೆ ನಮ್ಮವ್ರು ಯಾರು ಇದುವರೆಗೂ ಮೈಸೂರು, ಬೆಂಗಳೂರು ಎಲ್ಲೂ ಹೋಗಲ್ಲ, ಯಾರೂ
ಹ್ಞೂ.
ನಿನ್ನ ಹೆಸರೇನಪ್ಪ?
ಹೋಗಿಲ್ಲ Actually.
Manu. Very nice.